Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಕ್ಲಾಸ್ 8 ಆಗಿರುತ್ತೆ ಇದು. 8ನೇ ಕ್ಲಾಸ್ನಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಜಿಗ್ ಜಾಗ್ ಸ್ಟಿಚ್ ಅಂತ ಬರುತ್ತೆ. ಜಿಗ್ ಜಾಗ್ ಡಿಸೈನ್ ಬಂದಾಗ ಜಿಗ್ ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಕಲ್ತ್ಕೋಬೇಕು, ಅದನ್ನು ಯಾವೆಲ್ಲ ಟಿಪ್ಸ್ ಯೂಸ್ ಮಾಡಿಕೊಂಡು ನೀವು ಕಲಿಬೇಕಾಗತ್ತೆ. ಒಂದೇ ವಿಡಿಯೋದಲ್ಲಿ ಜರಿ ಥ್ರೆಡ್ಡು ಹಾಗೂ ಸಿಲ್ಕ್ ಥ್ರೆಡ್ಡಲ್ಲಿ ಎರಡೂ ಥ್ರೆಡ್ಡಲ್ಲಿ ನಾನು ಯಾವ ರೀತಿ ಈಸಿಯಾಗಿ ಹಾಕ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ತುಂಬ ಮುಖ್ಯವಾದ ವೀಡಿಯೋಸ್ಗಳಾಗಿರುತ್ತೆ. ಮುಂದೆ ಬರುವಂಥ ವೀಡಿಯೋಸ್ ಆಗಿರ್ಬೋದು, ಹಿಂದೆ ನಾನು ಹಾಕಿರುವಂಥ ಆರಿ ಸ್ಟಿಚ್ಗಳಾಗಿರ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬಾ ಈಸಿಯಾಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಿಂದನೇ ಕಲ್ತ್ಕೊಳ್ಳುವಂಥ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಇಂಥ ಅವಕಾಶನ ಯಾರೂ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಎಲ್ಲರೂ ನೋಡಿ, ಇಂಟ್ರೆಸ್ಟ್ ಇರುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ, ಲೇಟ್ ಮಾಡೋದು ಬೇಡ. ನೋಡಿ, ಇದಕ್ಕೆ ಜಿಗ್ ಜಾಗ್ ಸ್ಟಿಚ್ ಅಂತ ಹೇಳ್ತೀವಿ. ಈಗ ನಾವು ಜಿಗ್ ಜಾಗ್ ಸ್ಟಿಚ್ ಹಾಕೋದಕ್ಕೆ ಯಾವ ರೀತಿ ನಾವು ಪ್ರಿಪೇರ್ ಮಾಡ್ಕೋಬೇಕಂತಂದರೆ, ನೋಡಿ, ಈ ಎರಡು ಗೆರೆಯನ್ನು ಹಾಕೋಬೇಕು. ನೋಡಿ, ಇಲ್ಲಿ ಹಾಕಿದ್ದೀನಲ್ಲ ನಾನು, ಎರಡು ಗೆರೆಯನ್ನು ಹಾಕ್ಕೊಂಡು ಇಲ್ಲಿ ಪಾಯಿಂಟ್ಗಳು ಹಾಕಿದ್ದೀನಿ. ನೋಡಿ, ಪಾಯಿಂಟು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಜಿಗ್ ಜಾಗ್ ಸ್ಟಿಚ್, ಜಿಗ್ ಜಾಗ್ ಅಂದರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಂತ ನಿಮಗೆ ಗೊತ್ತೇ ಇದೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಫಸ್ಟು ನಾನು ಇದನ್ನು ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ, ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಕೆಳಗಡೆ ಹಾಕಿದ್ದೀನಿ ನೋಡಿ, ಇದು ದೊಡ್ಡದಾಗಿ ಹಾಕಿದ್ದೀನಿ, ಇದು ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದೀನಿ. ಎರಡೂಕ್ಕೂ ನಿಮಗೆ ವ್ಯತ್ಯಾಸ ಗೊತ್ತಾಗಬೇಕು ಮತ್ತು ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಅಂತಲೂ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಶುರು ಮಾಡೋಣ ಆಗಿದ್ದರೆ ಇಲ್ಲಿ ನೋಡಿ, ಜರಿ ಥ್ರೆಡ್ಡನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಗಂಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಗಂಟಾಗಿ ಇಟ್ಕೋಬೇಕು. ಇಟ್ಕೊಂಡು ಮಾಮೂಲಿ ಆ್ಯಸ್ it is ನಾವು ಯಾವ ರೀತಿ ಇಟ್ಕೋತೀವಲ್ಲ ಈ ರೀತಿ ಇಟ್ಕೋಬೇಕು. ಈಗ ನೋಡಿ, ಫಸ್ಟ್ ಪಾಯಿಂಟ್, ಈ ಫಸ್ಟ್ ಪಾಯಿಂಟ್ ಏನಿದೆಯಲ್ಲ ಕಾಣಿಸ್ತಿದೆಯಾ ನೋಡಿ? ನಿಧಾನವಾಗಿ ನಾನು ನಿಮಗೆ ಕಾಣೋ ರೀತಿಯೇ ತೋರಿಸ್ಕೊಡ್ತಿದ್ದೀನಲ್ವ. ಈಗ ನೋಡಿ, ಈ ರೀತಿ ತಗೋಬೇಕು ದಾರನ. ಫೇಸ್ ಯಾವ ಕಡೆ ಇರಬೇಕು, ನಾವು ಯಾವ ಕಡೆ ಸ್ಟಿಚ್ ಮಾಡ್ತೀವಲ್ಲ ಆ ಕಡೆ ಫೇಸು ಫ್ರಂಟಲ್ಲಿ ಇರಬೇಕು. ಈಗ ಇದನ್ನು ಒಂದು ಪುಟಾಣಿ ಲಾಕನ್ನು ಮಾಡ್ಕೋಬೇಕು. ಇದನ್ನು ಲಾಕ್ ಮಾಡ್ಕೊಂಡಿದ್ದಾದ ನಂತರ ನೋಡಿ, ಈ ಪಾಯಿಂಟ್ ನೋಡಿ, ಇದು ಪಾಯಿಂಟ್ ಏನು ಹಾಕಿರೋ ಉದ್ದೇಶ ಏನಂತಂದರೆ ನಿಮಗೆ ಜಿಗ್ಜಾಗು ನೀವು ಮಧ್ಯೆ ಮಧ್ಯೆ ಬರಬೇಕಾಗತ್ತೆ ಅದು ಸ್ಟಿಚ್ಚು, ಅದು ಕರೆಕ್ಟಾಗಿ ಒಂದೇ ಏನು ಮೆಜರ್ಮೆಂಟಲ್ಲಿ ಬರಲಿ ಅನ್ನುವ ಕಾರಣಕ್ಕೋಸ್ಕರ ನಾನು ಪಾಯಿಂಟನ್ನು ಹಾಕಿ ತೋರಿಸ್ಕೊಡ್ತಿದ್ದೀನಿ. ನೀವು ಹೊಸ್ದಾಗಿ ಕಲ್ತಿರೋರಿಗೆ ಪರವಾಗಿಲ್ಲ, ಹೊಸ್ದಾಗಿ ಕಲಿತಾ ಇರೋರು ಸೇಮ್ ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. ನಾನು ಯಾವ ರೀತಿ ತೋರಿಸ್ಕೊಡ್ತೀನಲ್ಲ ಆ ರೀತಿಯೇ ಪ್ರಾಕ್ಟೀಸ್ ಮಾಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಒಂದು ಪುಟ್ಟ ಸ್ಟಿಚ್ಚನ್ನು ಹಾಕ್ಕೊಂಡೆ ನೋಡಿ. ಪುನಃ ಇಲ್ಲೊಂದು ಪಾಯಿಂಟ್ ಇದೆ, ಕಾಣಿಸ್ತಿದೆಯಾ? ಅಬ್ಸರ್ವ್ ಮಾಡಿ. ಈ ಪಾಯಿಂಟಿಗೆ ನಾನು ನೋಡಿ, ಈ ಪಾಯಿಂಟ್ಗೆ ದಾರನ ಎಳ್ಕೊತೀನಿ. ಎಳ್ಕೊಂಡು ಪಕ್ಕದಲ್ಲೇ ಒಂದು ಸ್ಟಿಚ್ಚನ್ನು ಹಾಕೋತೀನಿ. ನೋಡಿ, ಈ ರೀತಿ ಬರುತ್ತೆ. ಈ ಸ್ಟಿಚ್ಚನ್ನು ಹಾಕ್ಕೊಂಡು ಪುನಃ ನೆಕ್ಸ್ಟ್ ಪಾಯಿಂಟ್. ನೋಡಿ, ಈ ರೀತಿ ನೀವು ಪಾಯಿಂಟನ್ನು ಹಾಕೊಂಡ್ಬಿಟ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಸ್ಟಿಚ್ಚನ್ನು ಹಾಕೋದಕ್ಕೆ. ಇದನ್ನು ಈ ರೀತಿ ಟ್ರೈ ಮಾಡ್ಕೊಳ್ಳಿ. ಫಸ್ಟು ಈ ರೀತಿ ಟ್ರೈ ಮಾಡಿಕೊಂಡು ನಂತರ ಬೇಕಾದರೆ ಈಗ ನೆಕ್ಸ್ಟು ನಾನು ತೋರಿಸ್ತೀನಲ್ಲ, ಅದಕ್ಕೆ ಪಾಯಿಂಟ್ ಹಾಕೊಳ್ದೆ ಹೋದ್ರೂ ನಡೆಯುತ್ತೆ. ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತಂದರೆ ನೋಡಿ ಈ ರೀತಿ ಬರುತ್ತೆ. ಇದನ್ನು ಏನಂತ ಹೇಳ್ತೀವಿ ನಾವು? ಜಿಗ್ಜಾಗ್ ಸ್ಟಿಚ್ ಅಂತ ಹೇಳ್ತೀವಿ. ಇದು ತುಂಬಾ ಡಿಸೈನ್ಸನ್ನು ಮಾಡುವಾಗ ನಮಗೆ ನೆಕ್ಲೈನ್ ಆಗಿರ್ಬೋದು, ಎನಿ ಒನ್ ಯಾವುದೇ ಒಂದು ಡಿಸೈನ್ಗೆ ಅಪ್ಲೈ ಮಾಡಬೇಕಾದ್ರೂ ನಿಮಗೆ ಈ ಡಿಸೈನ್ ಬಂದಾಗ ನಿಮಗೆ ಇದು ತುಂಬಾ ಮುಖ್ಯವಾಗಿ ನಿಮಗೆ ಅನುಕೂಲ ಮಾಡಿಕೊಡುತ್ತೆ ಈ ಡಿಸೈನ್ ನೀವು ಕಲ್ತಿರೋದ್ರಿಂದ. ನೋಡಿ, ಈ ರೀತಿ ಹಾಕ್ಕೊಂಡು ತೆಗಿಬೇಕು. ತೆಗೆದು ಪಾಯಿಂಟ್ ಈ ಪಾಯಿಂಟ್ಗೆ ಸೇರಿಸ್ಕೋಬೇಕು. ನೆಕ್ಸ್ಟು ಇದರಲ್ಲೇ ಸುಮಾರು ವಿಧಗಳಿದೆ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಜಿಗ್ಜಾಗ್ ಸ್ಟಿಚ್ಚಲ್ಲೇ ನೋಡಿ ಈ ರೀತಿ ಬಂದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ತೆಗೀರಿ, ಇಲ್ಲಾಂದ್ರೆ ಅದನ್ನೇ ಎಳೀತಾ ಇದ್ರೆ ಏನಾಗುತ್ತೆ, ದಾರ ಕಟ್ಟಾಗ್ಬಿಡತ್ತೆ. ನೋಡಿ, ನೀವು ಈಗ ನಾನು ಹೇಳ್ಕೊಡ್ತಾ ಇರುವಂಥ ಕ್ಲಾಸ್ಗಳು ನಿಮಗೆ ಅರ್ಥ ಆಗ್ತಿದೆಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಮತ್ತು ನೀವು ಜಾಸ್ತಿ ಕಮೆಂಟನ್ನು ಮಾಡ್ತಿಲ್ಲ. ಆದಷ್ಟು ಕಮೆಂಟ್ ಮಾಡಿ, ನಿಮಗೆ ವಿಡಿಯೋ ಅರ್ಥ ಆಗ್ತಿದೆಯಾ, ಇದರಿಂದ ಎಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ. ನೀವು ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗಿಬಿಟ್ರೆ ನಮಗೆ ಗೊತ್ತಾಗೋದಿಲ್ಲ, ಇದು ನೋಡ್ತಿದ್ದಾರಾ, ರೆಸ್ಪಾನ್ಸ್ ಮಾಡ್ತಿದ್ದಾರಾ ಅನ್ನೋದು ನಮಗೆ ಗೊತ್ತಾದ್ರಷ್ಟೇ ನಮಗೆ ಮುಂದಿನ ಕ್ಲಾಸ್ಗಳನ್ನ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ವೀಡಿಯೋಗಳನ್ನ ನೋಡಿ ರೆಸ್ಪಾನ್ಸ್ ಮಾಡಿ. ಇದು ಯಾವ ರೀತಿ ನಿಮ್ಗೆ ಇಷ್ಟ ಆಗ್ತಿದೆಯಾ, ಕ್ಲಾಸ್ ಅರ್ಥ ಆಗ್ತಿದೆಯಾ ಅನ್ನೋದನ್ನು ನೀವು ನನಗೆ ತಿಳಿಸ್ಬೇಕಾಗತ್ತೆ. ನೋಡಿ, ಈಗ ಎಳೆದ್ನಲ್ವ, ಈ ಎಳೆದಾದ ನಂತರ ಇದನ್ನು ಲಾಕ್ ಮಾಡ್ಕೊಳ್ಳೋದು. ಫಸ್ಟು ಲಾಕ್ ಮಾಡೋದು ಅತೀ ಮುಖ್ಯ. ನೋಡಿ, ನಾನು ಅದನ್ನು ಕೇಳಿದೆ, ಲಾಕ್ ಒಂದೇ ಥರ ನಾನು ಲಾಕನ್ನು ತೋರಿಸ್ಕೊಟ್ಟಿರುವಂಥದ್ದು. ಅದರಲ್ಲಿ ಇನ್ನೂ 2-3 ಥರ ಲಾಕ್ ಮಾಡೋದಿರುತ್ತೆ ಈಸಿಯಾಗಿ ಬಿಗಿನರ್ಸ್ಗೆ. ನಿಮಗೆ ಬೇಕಂತಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಿದ್ದೆ. ನೀವು ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ, ಅದರಿಂದ ನಾನು ಇದು ಮಾಡಿದ್ದೀನಿ. ನಿಮಗೆ ಬೇಕಾದರೆ ಪುನಃ ಹೇಳ್ತಿದ್ದೀನಿ, ಆದಷ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ, ಜಿಗ್ಜಾಗ್ ಅಂದರೆ ಏನು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ, ಸೇಮ್ ಬೇಸಿಕ್ ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಎಲ್ಲ ಡಿಸೈನ್ ಮಾಡ್ಬೋದು ಅನ್ನುವಂಥದ್ದನ್ನು ಇದನ್ನು ಮಾಡಿದ್ದೀವಿ. ಈಗ ಕೆಳಗಡೆ ಹಾಕಿದ್ದೀನಲ್ಲ, ಅದಕ್ಕೇನು ಮಾಡಬೇಕು, ಎರಡೆಳೆ ದಾರನ ಗಂಟಾಕಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಎರಡೆಳೆ ಸಿಲ್ಕ್ ಥ್ರೆಡ್ಡನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಶುರು ಮಾಡ್ಕೊಳ್ಳೋಣ. ಇದಕ್ಕೆ ಪಾಯಿಂಟನ್ನು ಹಾಕಿಲ್ಲ ನಾನು. ಪಾಯಿಂಟ್ ಹಾಕ್ತಂತೆ ಯಾವ ರೀತಿ ಮಾಡೋದು ಅಂತ ಅದು ಸಿಲ್ಕ್ ಥ್ರೆಡ್ಡಲ್ಲಿ ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ, ಕಾಣಿಸ್ತಿದೆಯಾ? ಈಗ ಇಲ್ಲಿಂದ ಇಲ್ಲಿಗೆ ಒಂದು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ, ಮೇಲೆ ಕೆಳಗೆ ಎಷ್ಟು ನೀಟಾಗಿ ಒಂದೇ ಸಮವಾಗಿ ಬರಲಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಣಿಸ್ತಿದೆಯಾ? ಪುನಃ ಇಲ್ಲಿಗೆ ಒಂದು ಸ್ಟಿಚ್, ಇಲ್ಲಿಗೆ ಒಂದು ಸ್ಟಿಚ್ ಆದ ನಂತರ ವಾಪಸ್ ತಂದು ಕೆಳಗಡೆಗೆ ಚೈನನ್ನು ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ಅದಕ್ಕೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ನೋಡಿ ಈ ರೀತಿ. ನಾನು ಇದಕ್ಕೆ ಪಾಯಿಂಟ್ ಹಾಕಿಲ್ಲ, ಅಬ್ಸರ್ವ್ ಮಾಡಿ. ನಾನು ಫಸ್ಟು ತೋರಿಸ್ಕೊಡುವಾಗ ನಾನು ಪಾಯಿಂಟನ್ನು ಮೆನ್ಷನ್ ಮಾಡಿ ನಾನು ನಿಮಗೆ ಅದನ್ನು ಹೇಳ್ಕೊಟ್ಟಿದ್ದೆ. ಈಗ ನಾನು ಹಾಕಿಲ್ಲ, ಯಾಕೆ ಅಂತಂದರೆ ನಿಮಗೆ ಪಾಯಿಂಟೇ ಹಾಕ್ಕೊಂಡು ಮಾಡುವಂಥದ್ದನ್ನೇ ಅಭ್ಯಾಸ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ನಮಗೆ ಕಣ್ಣಳತೆಲೇ ಗೊತ್ತಾಗುತ್ತೆ, ಇಷ್ಟಿಂದ ಇಷ್ಟಕ್ಕೆ ಹೋದರೆ ಅದು ಕರೆಕ್ಟಾಗಿ ಮೆಸರ್ಮೆಂಟಲ್ಲಿ ಬರುತ್ತೆ ಅಂತ. ಆ ಅಳತೆನ ನೀವು ಕಣ್ಣಳತೆಲೇ ಕಲ್ತ್ಕೋಬೇಕಾಗತ್ತೆ. ಆ ರೀತಿ ಕಲ್ತ್ಕೊಳ್ಳೋದ್ರಿಂದ ಮುಂದೆ ನೀವು ಪ್ರಾಕ್ಟೀಸ್ ಆದ ನಂತರ ಅಡ್ವಾನ್ಸ್ ಲೆವೆಲಲ್ಲಿ ನೀವೊಂದು ಕಸ್ಟಮರ್ಗೆ ಪ್ರೊಫೆಷನಲ್ ಆಗಿ ಮಾಡಿಕೊಡ್ಬೇಕಾದ್ರೆ ನಾವು ಪಾಯಿಂಟನ್ನೇ ಹಾಕ್ಕೊಂಡು ಕೂತ್ಕೊಂಡು ಮಾಡ್ಕೊಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯೇ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದೇ ಅಳತೆಲಿ ಬರಬೇಕು. ಈಗ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನೋಡಿ. ಇದನ್ನ ಡಿಸೈನ್ಗೆ ಅಪ್ಲೈ ಮಾಡಿದ್ರೆ ಎಷ್ಟು ಚೆಂದ ಇರುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಮತ್ತು ನಾ ಏನು ಲೈನ್ಸನ್ನು ಹಾಕಿದ್ದೀನಲ್ಲ, ಪ್ರಾಕ್ಟೀಸ್ ಆದ ನಂತರ ನೀವು ಒಂದು ಸತಿ ಏನು ಮಾಡ್ಬೋದು, ಲೈನ್ಸನ್ನು ಹಾಕ್ತೀರ ನೀವು ಜಿಗ್ಜಾಗ್ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಆಗ ಇನ್ನೂ ಚೆನ್ನಾಗಿ ನಿಮಗೆ ಈಸಿಯಾಗಿ ಬರುತ್ತೆ. ಇನ್ನೂ ಇದರಲ್ಲಿ ಡಬಲ್ ಜಿಗ್ಜಾಗ್ ಸ್ಟಿಚ್ ಬರುತ್ತೆ, ಮತ್ತು ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ ಎಲ್ಲ ಬರುತ್ತೆ. ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತೀನಿ. ಇದೇ ವೀಡಿಯೋಸಲ್ಲಿ ನಾನು ತೋರಿಸ್ತಿದ್ದೆ, ಆದರೆ ಲೆಂತಿ ಆಗಿಬಿಡುತ್ತೆ, ನಿಮಗೂ ತುಂಬ ನೋಡೋದಕ್ಕೆ ಬೋರ್ ಅನಿಸ್ಬಾರ್ದು. ಯಾವುದೇ ಒಂದು ನೀವೇನಾದರೂ ಇಂಟ್ರೆಸ್ಟಾಗಿ ನೋಡ್ತಿದ್ದೀರಾ ಅಂದರೆ ಅದು ಬೋರ್ ಅನಿಸ್ಬಿಟ್ರೆ ನಿಮಗೆ ನೋಡೋದಕ್ಕೆ ಅದಕ್ಕೆ ಇಂಟ್ರೆಸ್ಟೇ ಹೊಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಬೋರ್ ಆಗಬಾರ್ದು, ಮತ್ತು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೋಬೇಕು. ಆ ರೀತಿಯೇ ಹೇಳ್ಕೊಡ್ತೀನಿ ನೋಡಿ. ಈಗ ಲಾಸ್ಟಿಗೆ ಬಂದ್ವಿ ಅಲ್ವಾ, ಕಾಣಿಸ್ತಿದೆಯಾ? ಈಗ ಲಾಸ್ಟಿಗೆ ಬಂದ್ವಿ ಅಲ್ವಾ. ಈಗ ಇದನ್ನು ನೋಡಿ ಇಲ್ಲಿ ಎರಡು ಎಳೆಲ್ಲ ತಗೊಂಡು ನೋಡಿ ಈ ರೀತಿ ಲಾಕನ್ನು ಮಾಡ್ಕೊಳ್ಳೋದು. ಇವೆರಡನ್ನು ಎರಡು ಬಂತಲ್ವ. ಈಗೇನು ಮಾಡಬೇಕು, ಇದನ್ನು ಒಳಗಡೆಯಿಂದ ಹೋಗ್ಬಿಟ್ಟು ನೋಡಿ ಇಲ್ಲಿಂದ ಹೀಗೆ ಎಳ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಈಗ ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಜಿಗ್ ಜಾಗ್ ಸ್ಟಿಚ್. ಇದು ಜರಿ ಥ್ರೆಡ್ಡಲ್ಲಿ ಆಗಿರುವಂಥ ಜಿಗ್ಜಾಗ್. ಇದು ನಾನು ಪಾಯಿಂಟನ್ನು ಹಾಕ್ದಂತೆ ಮಾಡಿರುವಂಥ ಜಿಗ್ಜಾಗ್. ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾರ ಡೌಟ್ಸ್ ಇದ್ದರೂ ಪರವಾಗಿಲ್ಲ, ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ನಿಮ್ಗೆ ಯಾರಿಗಾದ್ರೂ ಕಲಿಬೇಕು ಅಂತಿರುತ್ತೆ, ಸುಮಾರು ಜನ ಕಲಿಬೇಕು ಅಂತ ಮನಸ್ಸಲ್ಲಿದ್ರೂ ಅದು ಅವ್ರಿಗೆ ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಅಂಥವ್ರಿಗೆ ನೀವು ಇದನ್ನು ಶೇರ್ ಮಾಡಿದ್ರೆ ಅವ್ರಿಗೂ ಒಂದಷ್ಟು ಅನುಕೂಲ ಆಗುತ್ತೆ. ಎಷ್ಟು ರೀಚ್ ಆಗುತ್ತೋ ಈ ವಿಡಿಯೋಸ್ಗಳು ಅಷ್ಟು ಜನಗಳಿಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ನಮ್ಮ ಶ್ರಮ ಅದು ಸಾರ್ಥಕ ಆಗುತ್ತೆ. ಖಂಡಿತವಾಗ್ಲೂ ಶೇರ್ ಮಾಡಿ. ಆದಷ್ಟು ಏನು ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗಿದ್ರೆ ಈ ವಿಡಿಯೋನ ಎಂಡ್ ಮಾಡೋಣ ಅಲ್ವಾ? ಧನ್ಯವಾದಗಳು friends. Thank you for watching.